ರಾಜ್ಯಾಧ್ಯಕ್ಷರಾದ ಬೇಕರಿ ರಮೇಶ್ ಅವರು ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಸ್ವಾಭಿಮಾನಿ ವರ್ಣ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಮೋಹನ್ ಚಿಕ್ಕಮಂಡಿ ಅವರು ಸಹ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ನಮ್ಮ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಶಿವಣ್ಣ ಅವರು ಅವರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಕಲ್ಲೇಶ್ ಪಟ್ನಾ ಅವರು ಸಹ ನಮ್ಮ ಕಿಸಾನ್ ಸಂಘ ಬಂದಿದ್ದಾರೆ. ಹಾಗೂ ತಾಲೂಕು ಕಾರ್ಯದರ್ಶಿ ಬಸವರಾಜು ಅವರು ಸಹ ಭಾರತೀಯ ಕಿಸಾನ್ ಸಂಘ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ನಮ್ಮ ಕದಂಬ ಶ್ರೇಣಿಯ ಕುಂಟಳ್ಳಿ ನಾಗೇಶ್ ಅವರು ಬಂದಿರ್ತಾರೆ ಹಾಗೂ ಸಲ್ಮಾನ್ ಅವರು ಬಂದಿರ್ತಾರೆ, ಅವರು ಸಹ ಸ್ವಾಗತವನ್ನು ಕೋರಿ ಈ ಕಾರ್ಯಕ್ರಮವನ್ನು ನಮ್ಮ ಬೇಕ್ ರಮೇಶ್ ಅವರು ಮುಂದುವರಿಸ್ತಾರೆ. ಮತ್ತೆ ಈ ವಿಚಾರ ಏನಂತಂದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಬಗ್ಗೆ, ಅದರಿಂದ ಏನು ಆಗುವವುಗಳು, ಅದರಿಂದ ಏನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಈಗ ನಮ್ಮ ರಮೇಶ್ ಅಣ್ಣವರು ಹೇಳ್ತಾರೆ. ಮತ್ತೆ ಇದ್ರ ಜೊತೆಗೆ ಈ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ನಮ್ಮ ಕೃಷಿ ಸಚಿವರು ಅತಿ ಹೆಚ್ಚಿನ ಹೋರಾಟವನ್ನು ಕೊಟ್ಟು ಅದನ್ನ ಪಡ್ಕೊಂಡು ನಮ್ಮ ಜಿಲ್ಲೆಗೆ ಸ- ಸಂದ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಸಹ ಆ, ಸನ್ಮಾನ ಮಾಡಬೇಕು ಅಂತ ಆ ವಿಚಾರವಾಗಿ ಹೆಚ್ಚು ವಿಚಾರಗಳನ್ನ ನಮ್ಮ ಮೋಹನ್ ಚಿಕ್ಕಮಂಡ್ಯ ಮತ್ತೆ ರಮೇಶ್ ಅಣ್ಣವರು ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ.
ಬಂಧುಗಳೇ, ನಾವು ಅಭಿನಂದನೆ ಸಲ್ಲಿಸಿದ್ವಿ ಅಷ್ಟೇ. ಆದರೆ ಅನೇಕ ನಮ್ಮ ಎಲ್ಲ ನಾಯಕರುಗಳು ಸೇರಿ ಬರೀ ಅಭಿನಂದನೆಗಳು ಪತ್ರಿಕೆಯಲ್ಲಿ ಹೇಳಿದ್ರೆ ಏನು ಪ್ರಯೋಜನ ಆಗುವುದಿಲ್ಲ. ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಯಾರೂ ಮಾಡಲಿಲ್ಲ ಅಂತ ಹೆಚ್ಚು ವಿರೋಧವನ್ನ ಮಾಡ್ತಾ ಇದ್ವಿ. ಇವತ್ತು ನಾವು ಯಾವುದೇ ರಾಜಕೀಯ ಪಕ್ಷಗಳ ಗುಲಾಮರಲ್ಲ, ನಾವಿಲ್ಲಿರುವರೆಲ್ಲರೂ ಎಲ್ಲ ಸಂಘಟನೆಯವರು. ಒಳ್ಳೆ ಕೆಲಸ ಮಾಡಿದಾಗ ಅವ್ರನ್ನ ಗೌರವಿಸಿ ಅಭಿನಂದಿಸುವ ಕೆಲಸವನ್ನು ಮಾಡಬೇಕು. ಮಾಡದೇ ಇದ್ದಾಗ ನಾವು ಅವ್ರ ವಿರುದ್ಧ ಧಿಕ್ಕಾರಕ್ಕೋಗಿ ಪ್ರತಿಭಟನೆ ಮಾಡೋದು ಅದು ಸಂಪ್ರದಾಯ. ಈಗ ಸನ್ಮಾನ್ಯ ಚೆಲುವರಾಯ ಸ್ವಾಮಿಯವರು ನಿಮಗೆಲ್ಲ ಗೊತ್ತಿದೆ, ಏಕಾಂಗಿಯಾಗಿ ಅಭಿಮನ್ಯು ಥರ ಹೋರಾಟ ಮಾಡಿ ಸಮಗ್ರ ಕೃಷಿ ವಿಶ್ವವಿದ್ಯಾಲಯ ತರಬೇಕು ರಾಜ್ಯದ್ದು ಅಂತ ಪ್ರಯತ್ನ ಮಾಡಿದ್ರು. ಉತ್ತರ ಕರ್ನಾಟಕ ಎಲ್ಲ ಭಾಗಗಳು ವಿರೋಧ ವ್ಯಕ್ತಪಡಿಸೋದ್ರಿಂದ ಕೊನೆ ಪಕ್ಷ ಐದು ಜಿಲ್ಲೆಗಳಿಗೆ ಒಳಗೊಂಡಂತ ಸಮಗ್ರ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕು ಅಂತೇಳಿ ಬಹಳ ಹಗಲು ರಾತ್ರಿ ಶ್ರಮಪಟ್ಟು ಎರಡು ಸದನಗಳಲ್ಲಿ ಅದಕ್ಕೆ ಅನುಮೋದನೆ ಪಡೆದು ಇಪ್ಪತ್ತೈದು ಕೋಟಿನೂ ಬಿಡುಗಡೆ ಮಾಡಿಸಿ ಕೊನೆಗೆ ಹಾಸನದ ರೇವಣ್ಣವರು ತೊಡಕಾಗಿದ್ರು, ಅದನ್ನು ಕೂಡ ತಿರಸ್ಕರಿಸಿ ವಿಚಾರವನ್ನು ಸಮಗ್ರವಾಗಿ ಮಂಡಿಸಿ ರಾಜ್ಯಪಾಲರಿಂದ ಅಂಕಿತ ಹಾಕಿಸಿ ಈಗ ಅನುಮೋದನೆ ಪಡೆದಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿರುವಂಥ ಅತ್ಯುತ್ತಮ ಘನ ಕಾರ್ಯವನ್ನು ಮಾಡಿರುವಂಥ ಸನ್ಮಾನ್ಯ ಕೃಷಿ ಸಚಿವರು, ಜಿಲ್ಲಾ ಉಸ್ತುವ ಉಸ್ತುವಾರಿ ಸಚಿವರು ಚೆಲುವರಾಯ ಸ್ವಾಮಿಗೆ ಸಮಸ್ತ ಜಿಲ್ಲೆ ಜನತೆ ಪರವಾಗಿ ಒಂದು ದೊಡ್ಡ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಬೇಕು ಅಂತೇಳಿ ನಮ್ಮ ನಾಯಕರಾದಂಥ ಅಪ್ಪಾಜಿಯವರು, ರಮೇಶ್ ರಾಜಿ ಆಟಿಯ, ಮೋಹನ್ ಅವರು, ನಮ್ಮ ಸಲ್ಮಾನ್ ಎಲ್ಲರೂ ಕೂಡ, ಕರವೆಯವರು ಎಲ್ಲರೂ ಸೇರಿ ತೀರ್ಮಾನ ಮಾಡಿದ್ವಿ ಬಂಧುಗಳೇ. ಈ ಅದಕ್ಕೆ ನಾವು ಅದು ಸಂಬಂಧಪಟ್ಟ ಅರಣಿಕುಮಾರ್ ವಿಶೇಷ ಅಧಿಕಾರಿ ಅವರು, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಆ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆ ಸಮಾರಂಭ ಮಾಡಬೇಕು. ಅದಕ್ಕೆ ನಾವು ಸ್ಥಳನೂ ಗುರುತು ಮಾಡಿ ಚೆಲುವರಾಯ ಸ್ವಾಮಿಯವ್ರ ಹತ್ರ ಹೋಗಿ ಅವ್ರ ಹತ್ರ ದಿನಾಂಕ ತಗೊಂಡು ಒಂದು ಒಳ್ಳೆ ಕೆಲಸ ಮಾಡಿ ಈ ಕೆಲಸವನ್ನು ಮಾಡಿದಂಥ ಅವ್ರಿಗೆ ಅಭಿನಂದಿಸಬೇಕು. ಯಾಕೆಂದರೆ ಬರೀ ವಿರೋಧ ಮಾಡೋದಲ್ಲ, ಒಳ್ಳೆ ಕೆಲಸ ಮಾಡಿದರೆ ಅವ್ರಿಗೆ ಅಭಿನಂದಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಮೈಸೂರು ಕಾರ್ಖಾನೆಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು. ಎಲ್ಲ ಕಾರ್ಖಾನೆಗಳು ಮತ್ತು ಎಲ್ಲನೂ ಮುಚ್ಚಿಬಿಟ್ಟಿದ್ದಾರೆ. ಈ ಸಮಗ್ರ ಕೃಷಿ ವಿಶ್ವವಿದ್ಯಾನಿಲಯದಿಂದ ಏನಪ್ಪ ಉಪಯೋಗ ಆಗತ್ತೆ ಅಂತ ಹೇಳಿದ್ರೆ, ಅಲ್ಲಿ ಸುತ್ತಮುತ್ತಲಿರುವಂಥ ಜಮೀನು ಒಳ್ಳೆ ಬೆಲೆ ಬರುತ್ತೆ, ಅದೊಂದು ಉಪನಗರ ಆಗುತ್ತೆ. ಈಗ ಐದು ಜಿಲ್ಲೆಗಳ ವಿದ್ಯಾರ್ಥಿಗಳು ಅಥವಾ ಇಡೀ ರಾಜ್ಯದ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಮಾಡೋದು ಬಂದಾಗ ಅದು ಒಂದು ಉಪನಗರ ಆಗುತ್ತೆ. ಮಂಡ್ಯದ ಉಪನಗರ ವಿ ಸಿ ಫಾರಂ ಆಗುತ್ತೆ. ಎಲ್ಲ ಸವಲತ್ತುಗಳಿದೆ. ಕೃಷಿಗೆ ನಮ್ಮ ರೈತರು ಅದನ್ನು ಪಕ್ಷಾತೀತವಾಗಿ ಆ ಪಕ್ಷದವರು ಈ ಪಕ್ಷದವರು ಮಾಡ್ಕೊಳ್ತಾರೆ ಅನ್ನುವಂಥ ಈ ಮನೋಭಾವನೆ ಬಿಟ್ಟು ಕೃಷಿಯನ್ನು ಅಭಿವೃದ್ಧಿ ಮಾಡಿದ್ರೆ, ಅರಣಿಕುಮಾರ್ ಹೇಳ್ತಾ ಇದ್ರು, ಇದರಲ್ಲಿ ತೋಟಗಾರಿಕೆ, ಪಶು ಸಂಗೋಪನೆ, ಕೋಳಿ ಮತ್ತು ಎಲ್ಲ ಸಾಕಾಣಿಕೆ, ಭತ್ತ ಕಬ್ಬು ಬೆಳೆಯೋದ್ರ ಜೊತೆಗೆ ತರಕಾರಿಗಳು ವಿಭಿನ್ನವಾಗಿ ಬೆಳಿಬೇಕು, ಒಂದೇ ಬೆಳೆದ್ರೆ ಆಗೋದಿಲ್ಲ, ಅದು ಸಮಗ್ರ ಮಾಡಬೇಕು ಅನ್ನುವಂಥ ಕಲ್ಪನೆಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆ ಕೆಲಸದಲ್ಲಿ ನಿಟ್ಟಿನಲ್ಲಿ ಯಶಸ್ವಿ ಆಗ್ತಾರೆ. ಒಟ್ಟಿನಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಮಂಡ್ಯ ಇತಿಹಾಸವನ್ನು ನಿರ್ಮಾಣ ಮಾಡೋದಕ್ಕೆ ಚೆಲುವರಾಯಸ್ವಾಮಿ ಕಾರಣ ಇದ್ದಾರೆ. ಅದಕ್ಕೆ ಅನೇಕ ಸ್ವಾಮೀಜಿಗಳನ್ನು ಭೇಟಿ ಮಾಡಿದ್ದೀವಿ ಈಗಾಗಲೇ ನಾವು ಹೋಗಿ, ಅವರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಒಳ್ಳೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದ್ರಿಂದ ಕನ್ನಂಬಾಡಿ ಕಟ್ಟೆಗೆ ಧಕ್ಕೆ ಬರುತ್ತೆ ಬಹಳ ಮುಖ್ಯವಾಗಿ. ಯಾಕೆಂದ್ರೆ ಆಹಾರ ಉಳಿದ ಪದಾರ್ಥಗಳನ್ನ ಈಗ ಸಾವಿರಾರು ಜನ ಬರ್ತಾರೆ, ಲಕ್ಷಾಂತರನೂ ಆಗ್ಬೋದು. ಆಗ ಆಹಾರ ಪದಾರ್ಥಗಳನ್ನ ಬಿಸಾಕ್ತಾರೆ. ಆಗ ಇಲಿಗಳು ಹೆಗ್ಗಣಗಳು ತೋಡಿ ಬಹಳ ತೋ ಬಹಳ ತೊಂದರೆ ಆಗುತ್ತೆ ಕಟ್ಟೆಗಿದ್ದರು. ವೈಜ್ಞಾನಿಕವಾಗಿ ಸತ್ಯ ಇದನ್ನ ನಾವು ಪರಿಶೀಲನೆ ಮಾಡಿದ್ವಿ. ಈಗಾಗಲೇ ಕನ್ನಂಬಾಡಿ ಕಟ್ಟೆಗೆ ಗಣಿಗಾರಿಕೆ ಮಾಡಿ ಅಲ್ಲೂ ಧಕ್ಕೆ ಆಗಿದೆ. ಈ ಜೊತೆಗೆ ಬಹಳ ಮುಖ್ಯವಾಗಿ ಆ ಗುಂಡಿ ತೋಡ್ಬೇಕಾದ್ರೆ ಬಂಡೆಗಳು ಸಿಗ್ತವೆ. ಬಂಡೆ ಸಿಕ್ತಾಗ ಸಿಡಿಮದ್ದುಗಳು ಹಾಕಿ ಅದೊಂದು ಸ್ಫೋಟ ಮಾಡಿದಾಗ ಕನ್ನಂಬಾಡಿ ಕಟ್ಟೆ ಹೇಗೆ ಧಕ್ಕೆ ಆಗುತ್ತೆ. ಅದ್ರ ಬದಲು ನೀವು ಕನ್ನಂಬಾಡಿ ಕಟ್ಟೆಯನ್ನು ಯಾಕೆ ನಮ್ಮ ಕೆ ನಮ್ಮ ಜಿಲ್ಲೆಯಿಂದ ಕೈ ತಪ್ಪಿಸುವಂಥ ಮಹತ್ ಕಾರ್ಯವನ್ನು ಮಾಡಬೇಡಿ. ಅದ್ರ ಬದಲು ಶಿವನ ಸಮುದ್ರದಲ್ಲಿ ಜಾಗ ಇದೆ, ಅಲ್ಲಿ ಮಾಡಿ. ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದ್ರೆ ಪ್ರವಾಸಿ ಅಭಿವೃದ್ಧಿ ಎಲ್ಲ ಯಶಸ್ವಿ ಆಗುತ್ತೆ.
ಅಂಥೇಳಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ಗೆ ವಿನಂತಿಸ್ಕೊಳ್ತಾ ಇದ್ವಿ, ಆಗ್ರಹ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಕಾವೇರಿ ಆರತಿನ ಅಲ್ಲಿ ಮಾಡೋ ಬದಲು ಶ್ರೀರಂಗಪಟ್ಟಣ ಸ್ನಾನಘಟ್ಟ ಇದೆ, ಗಂಜಾಂಬ ಇದೆ, ನಿಮಿಷಾಂಬ ಇದೆ, ನಮ್ಮೆಲ್ಲರೂ ಅಲ್ಲಿ ಮಾಡಿ, ಅಲ್ಲಿ ಪ್ರವಾಸ ಅಭಿವೃದ್ಧಿ ಆಗುತ್ತೆ. ಎಲ್ಲನೂ ಅಲ್ಲೇ ತೊಗೊಂಡು ಹೋಗ್ಬೇಡಿ ನೀವು. ಈಗಾಗಲೇ ವೃಂದಾವನ ಜಗತ್ ಪ್ರಸಿದ್ಧಿಯಾಗಿದೆ, ಎಲ್ಲನೂ ಕಡ್ಡಂಬಡೆ ಕಟ್ಟೆಗೆ ತೊಗೊಂಡೋಗಿ ಯಾಕೆ ಧಕ್ಕೆ ಮಾಡ್ತೀರಿ ನೀವು? ಅದರಿಂದ ದಯಮಾಡಿ ಅಮ್ಯೂಸ್ಮೆಂಟ್ ಪಾರ್ಕನ್ನ ಶಿವಸಮುದ್ರದಲ್ಲಿ ಮಾಡಿ. ಕಾವೇರಿ ಆರತಿನ ನೀವು ನಿಮಿಷಾಂಬ, ಶ್ರೀರಂಗಪಟ್ಟಣ ಸ್ನಾನಘಟ್ಟ, ಗಂಜಾಂಬ ಅಲ್ಲಿ ಬೇಕಾದ್ರೂ ಮಾಡ್ಬೋದು, ಅವಕಾಶ ಇದೆ. ಈ ರೀತಿಯಾಗಿ ನೀವು ಯಾಕೆ ನಮಗೆ ಕನ್ನಂಬಾಡಿ ಕಟ್ಟೆ ಮೇಲೆ ಕಣ್ಣು ನಿಮಗೆ ಮಂಡ್ಯ ಜಿಲ್ಲೆ? ಹಿಂದೆ ದೇವರಾಜ ಅರಸು ಹೇಳಿದರು, ಉಳ್ಳಿ ಚಲಿಸಿನ ಆ ಥರ ಮಾಡ್ತಾ ಇದ್ದೀನಿ, ಈಗ ಆರನೇ ಅಂತ ತೊಗೊಂಡೋಗ್ತಾ ಇದ್ರಿ, ಅಲ್ಲೇ ಪ್ರ ಯೋಚನೆ ಮಾಡಿದ್ದು. ಇನ್ನು ಕನ್ನಂಬಾಡಿ ಕಟ್ಟೆ ಎಲ್ಲ ನೀರು ಬಿಡೋದಕ್ಕೆ, ತಮಿಳ್ನಾಡು ಬಿಡೋದಕ್ಕೆ, ಈ ಕಡೆಗೆ ವರ್ಣ ನಾಲೆ ಬಿಡೋಕ್ಕೆ ನಾವು ನೀರು ಗಂಟೆಯಾಗಿ ಕೆಲಸ ಮಾಡಬೇಕಾ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಮ್ಮ ರೈತರ ಬದುಕು ಅತ ಅತಂತ್ರ ಸ್ಥಿತಿಗೆ ಸಿಗುತ್ತೆ. ಈ ಬಗ್ಗೆ ಅನೇಕ ಜನ ಹೋರಾಟ ಮಾಡ್ತಾವ್ರೆ, ಎಲ್ಲರೂ ಸೇರಿ.